ಸಹಿ ಅಥವಾ ಸಿಗ್ನೇಚರ್ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಗುರುತಿಸುತ್ತೆ. ಇದೇ ಕಾರಣಕ್ಕೆ ಇತರರಿಗಿಂತ ತಮ್ಮ ಸಹಿ ವಿಭಿನ್ನವಾಗಿರ್ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಆದ್ರೆ ನಾವು ಮಾಡುವ ಆ ಒಂದು ಸಹಿಯಿಂದ ನಮ್ಮ ಜೀವನವೇ ಬದಲಾಗುತ್ತೆ ಅಂದ್ರೆ ನೀವು ನಂಬ್ತೀರಾ? ಹಾಗಾದ್ರೆ ಜ್ಯೋತಿಷ್ಯದ ಪ್ರಕಾರ ನಾವು ಮಾಡುವ ಸಿಗ್ನೇಚರ್ ಹೇಗಿರ್ಬೇಕು? ತಪ್ಪಾಗಿ ಮಾಡುವ ಸಹಿಯಿಂದ ಏನೆಲ್ಲ ತೊಂದರೆ ಆಗುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ನೋಡಿ ಉತ್ತರ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Info Topic Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಜ್ಯೋತಿಷ್ಯದ ಪ್ರಕಾರ ಸಹಿ ಸಾಕಷ್ಟು ಆಸಕ್ತಿದಾಯಕ ಮತ್ತೆ ನಿಗೂಢವಾಗಿದೆ. ಒಬ್ಬ ವ್ಯಕ್ತಿಯ ಸಹಿಯ ರಚನೆ, ಪದಗಳ ಬಳಕೆ, ರೇಖೆಗಳು, ಚುಕ್ಕಿಗಳು ಸೇರಿದಂತೆ ಹಲವು ವಿಷಯಗಳು ಆ ವ್ಯಕ್ತಿಯ ಸಹಿಯಲ್ಲಿ ಅಡಗಿರುವ ಅನೇಕ ಶುಭ ಮತ್ತೆ ಅಶುಭ ಚಿಹ್ನೆಗಳನ್ನ ಒಳಗೊಂಡಿರುತ್ತೆ. ಆದ್ರೆ ಈ ಒಂದು ಸಹಿಯಲ್ಲಿ ಇಷ್ಟೆಲ್ಲ ರಹಸ್ಯ ಅಡಗಿದೆ ಅನ್ನೋದು ಸ್ವತಃ ಸಹಿ ಮಾಡೋ ವ್ಯಕ್ತಿಗೂ ತಿಳಿದಿರೋದಿಲ್ಲ. Sahi jyotishya ದ ಸಹಾಯದಿಂದ ಒಬ್ಬ ವ್ಯಕ್ತಿಯ ಭವಿಷ್ಯವನ್ನ ಊಹಿಸಬಹುದು. Sahi jyotishya ತಜ್ಞ ವಿವೇಕ್ ತ್ರಿಪಾಠಿ ಅವರ ಪ್ರಕಾರ ತಮ್ಮ ಸಹಿಯಲ್ಲಿ ಗೋಮೂತ್ರದ ರೇಖೆ ಇರುವವರು ಕ್ರಮೇಣ ಅವನತಿ ಹೊಂದ್ತಾರೆ. ಅವರ ಪೂರ್ವಜರ ಸಂಪತ್ತು ನಾಶವಾಗುತ್ತೆ. ಇಂತಹ ವ್ಯಕ್ತಿಗಳು ತಮ್ಮ ತಂದೆ ತಾಯಿಯಿಂದ ಪಡೆದ ಎಲ್ಲ ಸಂಪತ್ತನ್ನ ಕಳ್ಕೋತಾರೆ. ತಮ್ಮ ಸಂಪೂರ್ಣ ಆಸ್ತಿಯನ್ನ ಮಾರಿ ಸಾಲದ ಸುಳಿಯಲ್ಲಿ ಮುಳುಗ್ತಾರೆ ಅಂತ ಹೇಳಲಾಗಿದೆ. ಇಷ್ಟೇ ಅಲ್ಲ, ಈ ರೀತಿ ಸಹಿ ಹಾಕುವ ವ್ಯಕ್ತಿಗಳು ಪೂರ್ವಜರ ಆಸ್ತಿಯನ್ನ ಮಾತ್ರವಲ್ಲದೆ ಅವರು ಸಂಪಾದಿಸಿದ ಸಂಪತ್ತನ್ನ ಕೂಡ ನಾಶಪಡಿಸ್ತಾರೆ. ಇದು ಬಡತನದ ಜೀವನಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಸಹಿಗಳಲ್ಲಿ ಗೋಮೂತ್ರದ ರೇಖೆಯನ್ನ ಹೊಂದಿರುವ ಶೈಲಿಯು ಅತ್ಯಂತ ಹಾನಿಕಾರಕ ಮತ್ತೆ ಅಶುಭಕರ ಅನ್ನೋ ನಂಬಿಕೆ ಇದೆ. ಹಾಗಾದ್ರೆ ಈ ಗೋಮೂತ್ರದ ರೇಖೆಗಳು ಹೇಗಿರುತ್ತೆ ಗೊತ್ತಾ? ಬಡತನವನ್ನ ತರುವ ಈ ಸಹಿಯಲ್ಲಿ ಗೋಮೂತ್ರದ ರೇಖೆ ಹೇಗಿರುತ್ತೆ ಅನ್ನುವ ಕುತೂಹಲ ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಇರ್ಬೋದು. ಸಹಿಯ ಆರಂಭ ಅಥವಾ ಅಂತ್ಯದಲ್ಲಿ ರೇಖೆಗಳನ್ನ ಎಳೆದು ಬಿಡೋದನ್ನೇ ಗೋಮೂತ್ರದ ರೇಖೆ ಅಂತ ಕರೆಯಲಾಗುತ್ತೆ. ಸಹಿಗಳಲ್ಲಿ ಪರ್ವತದ ಅಲೆಗಳು, ಸಮುದ್ರದ ಅಲೆಗಳು, ಜೊತೆಗೆ ಗೋಮೂತ್ರದ ಅಲೆಗಳು ಎನ್ನುವ ಮೂರು ವಿಧಗಳಿವೆ. ಆದ್ರೆ ಇವುಗಳಲ್ಲಿ ಗೋಮೂತ್ರ ರೇಖೆಯು ಹಾನಿಯನ್ನ ಮಾತ್ರ ತರುತ್ತೆ. ಹಾಗಾಗಿ ಈ ರೀತಿಯ ಸಿಗ್ನೇಚರ್ ಮಾಡುವ ಅಭ್ಯಾಸ ಬಿಡೋದು ಉತ್ತಮ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆಗೆ ಬರ್ತೀವಿ. ಅಲ್ಲಿವರೆಗೆ ನಮಸ್ಕಾರ.